ಸರ್, ಆ್ಯಕ್ಚುಲಿ ಏನು ಗೊತ್ತಾ, ಅಕ್ರಮವಾಗಿ ಅಂತರ್ಸಂತೆ ನಮ್ಮ ಕಬಿನಿ ಹಿನ್ನೀರಿನಲ್ಲಿ ಅಕ್ರಮವಾಗಿ ಕಟ್ಟಡಗಳು ತಲೆ ಎತ್ತಿದವೆ. ಕಮರ್ಷಿಯಲ್ ಕಟ್ಟಡಗಳು ಅಂದರೆ ರೆಸಾರ್ಟ್ಗಳು ತಲೆ ಎತ್ತಿದ್ದಾವೆ. ಅವು ಕಮರ್ಷಿಯಲ್ ಪರ್ಪಸ್ಗೆ ಹೋಗಿ ನಮ್ಮನ್ನು ಮುಂದಿನ ಪೀಳಿಗೆಗೆ ಮೀಸಲಿಟ್ಟಿರುವ ಪರಿಸರನಾಗಿರ್ಬೋದು ಅಥವಾ ನಮ್ಮ ಪ್ರಾಣಿ ಪಕ್ಷಿಗಳನ್ನಾಗಿರ್ಬೋದು, ಅದನ್ನು ಅವ್ರ ಜೀವನ ತೆಗೆದು ನಾವು ಇವರು ಬಿಸ್ನೆಸ್ ಮಾಡೋಕೆ ಕೊಟ್ಟಿದ್ದಾರೆ. ಅಕ್ರಮವಾಗಿ ರೆಸಾರ್ಟ್ ಕಟ್ಟಿದರೆ ಒಂದು 8ರಿಂದ 10 ರೆಸಾರ್ಟ್ಗಳು ತಲೆ ಎತ್ತಿದ್ದಾವೆ. ಆ ರೆಸಾರ್ಟ್ಗಳು ಕಟ್ಟಿದ್ರೆ ಅದಕ್ಕೆ ಬೇಕಾದಂಥ ಮೆಟೀರಿಯಲ್ಗಳನ್ನ ಪ್ರೊವೈಡ್ ಮಾಡೋಕ್ಕೆ ನಮ್ಮ ಕಾಡನ್ನ ಸರ್ವನಾಶ ಮಾಡ್ತಾರೆ. ಅಥವಾ ರೆಸಾರ್ಟ್ಗಳು ಕಟ್ಟಡ ಮಾಡಿದ್ರೆ ಆ ರೂಮಿಂದ ಹೊರಗಡೆ ಹೋಗೋಂಥ ಕಕ್ಕಸ್ ಇರ್ಬೋದು, ಆ ಕಕ್ಕಸ್ನ ಪಿಟ್ನ ಕಾವೇರಿ ನದಿಗೆ ಏನಾರ ಕೊಟ್ಟರೆ ಕಾವೇರಿ ನದಿ ಅಲ್ಲಿಂದನೇ ಕಲುಷಿತಗಳಾಗ್ತವೆ. ಈ ಅಕ್ರಮ ರೆಸಾರ್ಟ್ರಿಂದ ಕಾಡು ನಾಶ ಆಗುತ್ತೆ. ನಮ್ಮ ಕಡೆಯಿಂದ ನಮ್ಮ ಜನ್ರೇಷನಲ್ಲಂತೂ ಯಾವುದೇ ಕಾರಣಕ್ಕೂ ನಾವು ಅಪ್ರಾಣಕ್ಕೂ ಕಾಡನ್ನ ಒಂದು ಸ್ಕ್ವೇರ್ ಫೀಟ್ನಂತೂ ನಾವು ಕಾಡನ್ನ ಕಟ್ಟೋಕ್ಕಾಗಲ್ಲ. ಅಂದರೆ ನಾವು ಕಾಡನ್ನ ನಿರ್ಮಾಣ ಮಾಡೋಕ್ಕಾಗಲ್ಲ. ಇರೋ ಕಾಡನ್ನ ಉಳಿಸ್ಕೊಳಕ್ಕೂ ನಮ್ಗೆ ಯೋಗ್ಯತೆ ಇಲ್ವಾ? ಇವರು ದುಡ್ಡುಗೋಸ್ಕರ ನಮ್ಮ ಮಾನ್ಯ HD ಕೋಟೆ ಶಾಸಕರಾಗಿರುವ ಅನಿಲ್ ಚಿಕ್ಕಮಾದು ಅವರು ಮತ್ತು ನಮ್ಮ ಜಿಲ್ಲಾಡಳಿತ ಎಲ್ಲರೂ ಕೂಡ ಪರ್ಮಿಷನ್ ಕೊಟ್ಕೊಂಡು ನಿಂತಿದೆ. 2011ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ರೂಲ್ಸ್ ಮಾಡಿದೆ, ಯಾವುದು 10 ಕಿಲೋಮೀಟ್ರ್ ಒಳಗಡೆ ಯಾವುದೇ ರೀತಿಯ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಆಗಿರ್ಬೋದು ಅಥವಾ ಒಂದು ಕಮರ್ಷಿಯಲ್ ಒಂದು ಕಟ್ಟಡ ಇರ್ಬೋದು, ಯಾವುದು ವಾಣಿಜ್ಯ ಚಟುವಟಿಕೆಗಳು ಮಾಡಬಾರ್ದು ಅಂತ. ಇವರು ದುಡ್ಡುಗೋಸ್ಕರ ಬಿಸ್ನೆಸ್ಗೋಸ್ಕರ ಮಾಡ್ಕೊಂಡು ಹೋದರೆ ನಮ್ಮ ನಾಳೆ ನಮ್ಮ ಮಕ್ಕಳಿಗೆ ಹುಲಿನಾಗಿರ್ಬೋದು ಅಥವಾ ಪ್ರಾಣಿ ಪಕ್ಷಿಗಳನ್ನಾಗಿರ್ಬೋದು ಅಥವಾ ಕಾಡನ್ನೇ ಆಗಿರ್ಬೋದು, ನಾವು ಗೂಗಲ್ ಮ್ಯಾಪಲ್ಲಿ ತೋರಿಸ್ಬೇಕಾಗುತ್ತೆ. ಇದು ಮಕ್ಕಳ ಕಾಡು, ಇದು ಮಕ್ಕಳ ನದಿ, ಇದು ಮಕ್ಕಳ ಹುಲಿ ಅಂದ್ಬಿಟ್ಟು ನಾವು ಮುಂದಿನ ಪೀಳಿಗೆಗೆ ಗೂಗಲ್ನಲ್ಲಿ ತೋರಿಸ್ಬೇಕಾಗುತ್ತೆ. ಇಂಥ ಸಂಕಷ್ಟ ನಮ್ಮ ಮುಂದಿನ ಪೀಳಿಗೆಗೆ ಬೇಡ. ನಮ್ಮ ಕಾಡು ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನಂಗೆ ಈ ಅಕ್ರಮ ಕಟ್ಟಡಗಳು ಏನೇನು ನಿರ್ಮಾಣ ಆಗ್ತಿದೆ ಅಥವಾ ನಿರ್ಮಾಣ ಆಗಿದೆ ಅವನ್ನ ಕೂಡಲೇ ತೆರವುಗೊಳಿಸಿ ಜಿಲ್ಲಾಡಳಿತ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಂತೀನಿ ಸರ್. ಆರ್ಯನ್.